ಎಲ್ರಿಗೂ ನಮಸ್ಕಾರ. ಈ ಬ್ರಿಲಿಯಂಟ್ ಪಬ್ಲಿಕ್ ಶಾಲೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ ಇದನ್ನು ಹಮ್ಮಿಕೊಂಡಿದ್ವಿ. ಇದಕ್ಕೆ ನಮ್ಮ ತನ್ವೀರ್ ಸಾರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ, ಮುಳಬಾಗಿಲಿನ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂತಹ ಹುಸೇನ್ ಸರ್ ಅವರು ನಮಗೆ ಬಂದು ಸಂಪರ್ಕ ಮಾಡಿ, ಸರ್, ಮಕ್ಕಳಿಗೆ ಈ ಥರ ಆರೋಗ್ಯ ತಪಾಸಣೆ ಮಾಡೋಣ ಅಂತ ಹೇಳಿದಾಗ, ಆಯಿತು ಸರ್ ಅಂತ ನಾವು ಒಪ್ಕೊಂಡು, ನಿನ್ನೆ ಮತ್ತು ಇವತ್ತು 2 ದಿವಸ ಸಹ ನಾವಿಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಇದರಲ್ಲಿ ನಿನ್ನೆ ಸುಮಾರು ಮಕ್ಕಳು ಮತ್ತು ಪೋಷಕರು ಸೇರಿ 600ಕ್ಕಿಂತ ಹೆಚ್ಚಿಗೆ ತಪಾಸಣೆ ಮಾಡಿಸ್ಕೊಂಡ್ವಿ. ಇವತ್ತು ಸಹ ಸುಮಾರು 700ಕ್ಕಿಂತ ಹೆಚ್ಚಿಗೆ ತಪಾಸಣೆ ಮಾಡಿಸ್ಕೊಂಡಿದ್ದೀವಿ. ಈ 2 ದಿವಸದಲ್ಲೂ ಸಹ ನಮಗೆ ಈ ತಪಾಸಣೆ ಶಿಬಿರಕ್ಕೆ ನಾವು ಮೆಡಿಕಲ್ ಕಾಲೇಜು RL Jalappa hospital ಇಲ್ಲಿ ನಾವು ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಸರಿ ಅಂತ ಹೇಳಿ ಸುಮಾರು 45 ಡಾಕ್ಟರ್ಸು ಹಾಗೆ ಬ್ಲಡ್ ಚೆಕಪ್ಪು ಇವೆ 45 ಸಿಬ್ಬಂದಿಯನ್ನು ಕರ್ಕೊ ಬಂದಿದ್ರು. ಇಲ್ಲಿ ECG, physiotherapy, psychiatrist, ಜೊತೆಗೆ ಆರ್ಥೋಪಿಡಿಕ್ಸು, ಸ್ಕಿನ್ ಡಾಕ್ಟರ್ಸು ಇವರೆಲ್ಲ ಬಂದಿದ್ರು. ಎಲ್ಲರೂ ಸಹ ಬಂದು ತಮ್ಮ ತಮ್ಮ ಆರೋಗ್ಯನ ಚೆಕ್ ಮಾಡಿಸ್ಕೊಂಡು ಮತ್ತೆ ಇಲ್ಲಿ ಉಚಿತವಾಗಿ ಅಬಾರ್ ಕಾರ್ಡ್ನ ಸಹ ಮಾಡಿಕೊಟ್ರು. ಇದು ಪೇರೆಂಟ್ಸ್ಗೆ ನೆಕ್ಸ್ಟ್ ಫ್ಯೂಚರಲ್ಲಿ ಯೂಸ್ ಆಗತ್ತೆ ಅಂತ ಹೇಳಿ ಫ್ರೀಯಾಗಿ. ಮತ್ತೆ ಆಲ್ರೆಡಿ ನಮ್ಮ ಶಾಲೆಗೆ ಸುಮಾರು ಮಕ್ಕಳ ಡೇಟಾ ಕಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಕಾರ್ಡ್ನ ಮಾಡಿಸ್ಬಿಟ್ಟಿದ್ದೀವಿ ನಿನ್ನೆ ಮತ್ತೆ ಮೊನ್ನೆ. ಇಂದು ಯಾರ್ಯಾರು ಪೇರೆಂಟ್ಸ್ ಇಲ್ಲಿ ವಿಸಿಟ್ ಮಾಡಿದಾರೋ ಆ ಪೇರೆಂಟ್ಸ್ನ ತಂದೆ ತಾಯಿ ಇರ್ಬೋದು, ಮಕ್ಕಳಿರ್ಬೋದು, ಇಲ್ಲಿ ಶಾಲೆಯಲ್ಲಿ ಓದದಿರೋದಕ್ಕಂತಹ ಬೇರೆ ಮಕ್ಕಳು ಸಹ ಬಂದಿರ್ಬೋದು, ಅವ್ರಿಗೆಲ್ರಿಗೂ ಸಹ ಕಾರ್ಡ್ನ ಮಾಡಿ ಕೊಟ್ಟಿದ್ದಾರೆ. ಸೊ ಈ ಎಲ್ಲ ಫೆಸಿಲಿಟಿ ಸಹ ನಮ್ಗೆ RL Jalappa ಆಸ್ಪತ್ರೆಯಿಂದ ಸಿಕ್ಕಿದೆ. ಮತ್ತೆ ಎಲ್ಲ ಪೇರೆಂಟ್ಸು ಸಹ ಅದನ್ನ ಉಪಯೋಗಿಸ್ಕೊಂಡಿದ್ದಾರೆ. ಮತ್ತೆ ಇದೇ ರೀತಿ ಆ ಡಾಕ್ಟರ್ಸು ಸಹ ಸಾವಧಾನವಾಗಿ ಕೂತ್ಕೊಂಡು ಯಾವ ಬಂದಂತಹ ಇಲ್ಲಿ ಪೋಷಕರ ಅವ್ರದ್ದೇನೋ ಪ್ರಾಬ್ಲಮ್ಸ್ ಏನಿತ್ತೋ ಕೇಳ್ಕೊಂಡು, ಇಲ್ಲೇ ಕ್ಯೂರ್ ಮಾಡೋಕ್ಕಾಗಿದ್ರೆ ಇಲ್ಲೇ ಸಿರಪ್ಸ್ನ ಮತ್ತೆ ಮೆಡಿಸಿನ್ಸ್ನ ಕೊಟ್ಟರು. ಇಲ್ಲ ಸ್ವಲ್ಪ ಪ್ರಾಬ್ಲಮ್ ಕ್ರಿಟಿಕಲ್ ಇದ್ದಾಗ ಇವ್ರಿಗೆ ಬೇಕಾದ್ರೆ ರೆಫರ್ ಮಾಡಿದ್ದಾರೆ. ಈ ತರ ಸೋಮವಾರ ಬನ್ನಿ, ನಮ್ಮದೇ ಬಸ್ಸು ನಾವು ಕಳಿಸ್ತೀವಿ, ಫ್ರೀಯಾಗಿ ಕರ್ಕೊಂಡು ಹೋಗ್ತೀವಿ, ಅಕಸ್ಮಾತ್ ಅಲ್ಲಿ ಅಡ್ಮಿಟ್ ಆದ್ರೂ ಸಹ ಆ ಚಾರ್ಜಸ್ ನಾವು ಫ್ರೀಯಾಗಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ ಸಹ ಮಾಡ್ಕೊಟ್ಟಿದ್ದಾರೆ. ಸೊ ಈ ಪ್ರೋಗ್ರಾಮ್ನ ನಾವು ನಡ್ಸ್ಕೊಟ್ಟಿದ್ದೀವಿ. ಇದು ತುಂಬಾ ಸಕ್ಸಸ್ ಆಗಿದೆ. ಬಹಳಷ್ಟು ಜನ ಇದನ್ನ ಉಪಯೋಗಿಸ್ಕೊಂಡಿದ್ದಾರೆ. ಇದಕ್ಕೆ ಸಹಕಾರಿ ಮಾಡಿದಂತಹ ಸಾರ್ ಅವರು, ಹುಸೇನ್ ಸಾರ್ ಇಲ್ಲ ತನ್ವೀರ್ ಸಾರು, ಮತ್ತೆ ಬ್ರಿಲಿಯಂಟ್ ಶಾಲೆಯ ಆಡಳಿತ ಮಂಡಳಿಯಾದಂತಹ ನಮ್ಮ ಪ್ಯಾರಿಡೆಂಟ್ ಸರ್ ಅವರು ಸಹ ಇದಕ್ಕೆ ನಾವು ಹೇಳಿದಾಗ, ಈ ತರ ನಾವು ಕ್ಯಾಂಪ್ ಇಡೋಣ ಅಂತ ಹೇಳಿದಾಗ, ಆಯ್ತು, ಮಕ್ಕಳಿಗೂ ಒಳ್ಳೇದಾಗತ್ತೆ, ಈ ಏರಿಯಾದಲ್ಲಿ ಎಲ್ಲ ಜನರಿಗೂ ಸಹ ಒಳ್ಳೇದಾಗತ್ತೆ, ಜೊತೆಗೆ ಪೇರೆಂಟ್ಸ್ಗೂ ಸಹ ಬಂದವರು ತೋರಿಸ್ಕೊಂಡು ಹೋಗ್ಲಿ, ಒಳ್ಳೇದಾಗತ್ತೆ ಅಂತ ಹೇಳಿ ಅವರು ಸಹ ನಮ್ಗೆ ಯಾವುದೇ ರೀತಿ ಬೇಡ ಅಂತ ಹೇಳಿದ್ರೆ ಅವರು ಸಹ ಒಪ್ಕೊಂಡಿದ್ದಾರೆ. ಅದೇ ಮಾತನ್ನ ನಾವು ಹೇಳಿದಾಗ ಹಾಸ್ಪಿಟಲ್ ಅವರು ಸಹ ಒಪ್ಕೊಂಡು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಇದಕ್ಕೆಲ್ರಿಗೂ ಸಹ ಡಾಕ್ಟರ್ಸ್ಗೆ, ಹಾಗೆ ಚಂದ್ರಶೇಖರ್ ಸರ್ ಅವರು, ಇಲ್ಲಿನ ಸಿಬ್ಬಂದಿ, ಮತ್ತೆ ಎಲ್ಲರೂ ಸಹ ಇಲ್ಲಿ ಯಾರ್ಯಾರು ಸಕ್ಸಸ್ಫುಲ್ ಮಾಡಕ್ಕೆ, ಮತ್ತೆ ಪೇರೆಂಟ್ಸು ಸಹ ಯಾರು ಬಂದು ಹೋಗಿದ್ರು, ಈ ಎಲ್ರಿಗೂ ಸಹ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.